ನಮ್ಮ ಕಾಲೇಜಲ್ಲಿ ಕನ್ನಡ ರಾಜ್ಯೋತ್ಸವ ನಡೆಸ್ತಿದ್ದಾರೆ. ಅದಕ್ಕೆ ಚೀಫ್ ಗೆಸ್ಟ್ ಯಾರು ಗೊತ್ತಾ? ಟಾಕಿಂಗ್ ಸ್ಟಾರ್ ಸೃಜನ್ ಲೋಕೇಶ್ ಅವರು ಮತ್ತೆ ಕ್ರಿಕೆಟರ್ ಮತ್ತೆ ಆಕ್ಟರ್ ರಾಜೀವ್ ಅವರು. ಏನೆಲ್ಲ ಆಯ್ತು, ಹೇಗೆಲ್ಲ ಆಯ್ತು, ನೀವೇ ವ್ಲಾಗ್ ನೋಡ್ಕೊಂಡ್ ಬನ್ನಿ.
ನಮಸ್ಕಾರ ಕರ್ನಾಟಕ.
ಮತ್ತೊಮ್ಮೆ ಹೊಸ ಹೊಸ ವ್ಲಾಗ್ಗೆ ಸುಸ್ವಾಗತ. ಇವತ್ತೇನಕ್ಕಪ್ಪ ವ್ಲಾಗ್ ಮಾಡ್ತಾ ಇದೀನಿ ಅಂದರೆ, ಇವತ್ತೊಂಥರ ಸ್ಪೆಷಲ್ ಡೇನೇ ಅಂತ ಹೇಳ್ಬೋದು. ಯಾಕಂದರೆ ನಮ್ಮ ಕಾಲೇಜಲ್ಲಿ as usual last time conduct ಮಾಡಿದ್ರಲ್ಲ, ಅದೇ ಕನ್ನಡ ರಾಜ್ಯೋತ್ಸವ ನಡೀತಾ ಇದೆ. ಅಂದರೆ ಇವತ್ತು, ಅಂದರೆ ಮಂಗಳವಾರ. ಸೊ ಅದಕ್ಕೆ ಈ ಅಟೈಯರ್. ಏನಕ್ಕಪ್ಪ ನವಂಬರ್ ಫಸ್ಟಲ್ಲಿ ನಡೆಸ್ಬೋದಿತ್ತು, ಯಾವಕ್ಕೆ ಇಷ್ಟು ಲೇಟಾಗಿ ಮಾಡ್ತಿದ್ದಾರೆ ಅಂತ ಅನ್ಕೋಬೋದು. ಬಟ್ ಆದರೆ ಇಂಟರ್ನಲ್ಸು, ಎಕ್ಸಾಮ್ಸು ಬೇರೆಯವ್ರಿಗೆಲ್ಲ ಇತ್ತು, ನಮಗೂ ಇತ್ತು. ಸೊ ಅದಕ್ಕೆ ಇವಾಗ ಒಳ್ಳೆ ಡೇಟ್ ಅಂತ ಅಂದ್ಕೊಂಡು ಇವತ್ತು ಕಂಡಕ್ಟ್ ಮಾಡಿದ್ದಾರೆ. ಗೆಸ್ಟ್ ಯಾರು ಅಂತ ಕೇಳ್ಬೋದು. ಗೆಸ್ಟು ಸೃಜನ್ ಲೋಕೇಶ್ ಅವರು ಮತ್ತು ರಾಜೀವ್ ಅವರು. ಅವ್ರನ್ನೂ ಮಾತಾಡ್ಸೋ ಪ್ರಯತ್ನ ಮಾಡ್ತೀನಿ. ಬನ್ನಿ, ಕನ್ನಡ ರಾಜ್ಯೋತ್ಸವ ಹೇಗೆಲ್ಲ ಆಚರಿಸ್ತೀವಿ ನೋಡೋಣ.
ಈಗಷ್ಟೇ ಕಾಲೇಜಿಗೆ ಬಂದೆ. ಇಲ್ಲಿ ಆಲ್ರೆಡಿ ಒಂದು ಇವೆಂಟ್ ನಡೀತಾ ಇದೆ. ಆ ಇವೆಂಟ್ ಆದಮೇಲೆ ನೆಕ್ಸ್ಟು ಕನ್ನಡ ರಾಜ್ಯೋತ್ಸವ ಇವೆಂಟು, ಅಂದರೆ ಅವೇರ್ನೆಸ್ ಇವೆಂಟು ಹೆಣ್ಮಕ್ಳಿಗೆ, ಹೆಣ್ಮಕ್ಳಿಗೋಸ್ಕರನೇ ಮಾಡಿರೋದು. ಸೊ ಗೆಸ್ಟ್ ಯಾರಂದರೆ ಈ ಇದಕ್ಕೆ ನೋಡ್ತಾ ಇರ್ಬೋದು, ನಾಗಲಕ್ಷ್ಮಿ ಚೌಧರಿ ಅವರು, ವುಮೆನ್ಸ್ ಲೀಡರ್. ನೋಡಿ ಇಲ್ಲೇ ಬಂದರು. ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ ma'am?
ಏನು ಸ್ಮಾರ್ಟಾಗಿ ಕಾಣ್ತೀಯೋ.
Thank you ma'am. Ma'am, ಇದು ನನ್ನ ಯೂಟ್ಯೂಬರು, ಸೊ ಏನಾದ್ರು ಹೇಳಂಗಿದ್ರೆ ಹೇಳ್ಬೋದು ma'am.
S, ರಿಯಲ್. ಇವತ್ತು ಜ್ಯೋತಿ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ನೋಡಿ, ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಶರ್ಟು, ನಮ್ಮ ಮೈಸೂರು ಪಂಚೆ ಮತ್ತು ಕನ್ನಡದ ಶಾಲನ್ನು ಹಾಕ್ಕೊಂಡು ಆ ಕನ್ನಡವನ್ನು ಅನುಭವಿಸ್ತಾ ಇವತ್ತು ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇರುವಂಥ ಎಲ್ಲ ಮಕ್ಕಳಿಗೂ ಆ ಕನ್ನಡತಿ ಭುವನೇಶ್ವರಿ ಆ ಮಕ್ಕಳು ಅಂದ್ಕೊಂಡಿದ್ದನ್ನೆಲ್ಲ ಪೂರೈಸಲಿ ಅಂತ ನಾನು ಅವಳು ತಾಯಿಯಾಗಿ ಹಾರೈಸ್ತೇನೆ.
Thank you ma'am. So ತುಂಬ ಚೆನ್ನಾಗಿ ಭಾಷಣ ಮಾಡಿದ್ರು, ಎಲ್ಲ ಹೆಣ್ಮಕ್ಳು ಕೇಳಿಕೊಂಡು ಅಳವಡಿಸ್ಕೊಂಡಿದ್ದಾರೆ ಅಂತ ನನ್ನ ನಂಬಿಕೆ. ಇವಾಗ ಇನ್ನೂ ಎರಡು ಗಂಟೆಗೆ ಇರೋದು, ಅಂದರೆ ಹೇಳ್ದಂಗೆ ಸೃಜನ್ ಲೋಕೇಶ್ ಅವರು ಮತ್ತು ರಾಜೀವ್ ಅವರು. ಸೊ ಅದಕ್ಕೆ ವೆಯ್ಟಿಂಗು. ಇವಾಗ ಟೈಮ್ ಬಂದು ನೋಡಿ ಎರಡು ಗಂಟೆ ಆಗಿದೆ, ಬಟ್ ಅವ್ರು ಬರೋದು ಒಂದು ಎರಡೂವರೆ ಅಂತ ಅಂದ್ಕೊಂಡಿದ್ದೀವಿ. ಸೊ ನೋಡೋಣ. ನೋಡಿ ಗೈಸ್, ಡೊಳ್ಳು ಕುಣಿತಾನು ನಡೀತಾ ಇದೆ, ಬನ್ನಿ ಅದನ್ನು ನೋಡಿ.
ನೋಡಿದ್ರಲ್ಲ ಗೈಸ್, ಅಪ್ಪ ಸಕ್ಕತ್ತಾಗಿತ್ತು. ಅದು ಫೋನಲ್ಲಿ ಗೊತ್ತಾಗಲ್ಲ ಆ ವೈಬು, ಆ ಹತ್ರ ನಿಂತ್ಕೊಂಡ್ರೆ ಗೊತ್ತಾಗೋದು. ಆದಷ್ಟು ತೆಗ್ದಿದ್ದೀನಿ, ಯಾಕಂದರೆ ಆ ವೈಬೇ ಬೇರೆ, ಹೇಳೋಕ್ಕೂ ಆಗಲ್ಲ. ಸೊ ಇವಾಗ ಗೆಸ್ಟ್ಗಳು ಇನ್ನೊಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಬಂದ್ಬಿಡ್ತಾರೆ. ಸೊ ಅವ್ರನ್ನು ಇನ್ವೈಟ್ ಮಾಡಿಕೊಂಡು ಒಳಗೆ ಕರ್ಕೊಂಡು ಹೋಗಬೇಕು. ರಾಜೀವ್ ಅವರು ಬಂದಿದ್ದಾರೆ, ಬರ್ತಾ ಇದ್ದಾರೆ. Welcome ನೋಡಿ ಏನು ಮಾಡ್ತಿದ್ದಾರೆ ಅಂತ. ನೋಡಿದ್ರಲ್ಲ ಎಷ್ಟು ಗ್ರ್ಯಾಂಡ್ ಇತ್ತು ಅಂತ. Welcome ಮಾತ್ರ ಹಿಂಗೆ, ಇನ್ನು ಫಂಕ್ಷನ್ ಸ್ಪೀಚು ಎಲ್ಲ ಹೆಂಗಿರುತ್ತೋ ಗೊತ್ತಿಲ್ಲ. ಇನ್ನು ಇವರು ಸೃಜನ್ ಲೋಕೇಶ್ ಅವರು ಬರಬೇಕು. ಸೊ ಅವರು ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಬಂದ್ಬಿಡ್ತಾರೆ. So ಏಯ್ ಸೃಜನ್ ಲೋಕೇಶ್ ಅವರು ಬಂದರು.
Few moments later.
Full fan celebrities. Srujan Lokesh ಅವರು ಕಣ್ಮುಂದೆನೇ ಇದ್ದಾರೆ, ಟಿ ವಿಲಿ ನೋಡ್ತಿದ್ದರು, ಕಣ್ಮುಂದೆನೇ ಇದ್ದಾರೆ. Nice feeling.
Guest ಎಲ್ಲ ಬಂದು ರೆಸ್ಟ್ ಮಾಡ್ತಿದ್ರು. ಅದಾದ್ಮೇಲೆ ಡೊಳ್ಳು ಕುಣಿತ ಅವರು ಒಳಗ್ ಬಂದು ಅವ್ರ ಪರ್ಫಾರ್ಮೆನ್ಸ್ ಎಲ್ರಿಗೂ ತೋರ್ಸಿದ್ರು ನೋಡಿ. ಅದಾದ್ಮೇಲೆ ಬೊಕ್ಕೆ ಕೊಟ್ಟು ಸ್ವಾಗತ ಮಾಡಿದ್ರು ಸೃಜನ್ ಲೋಕೇಶ್ ಅವ್ರನ್ನ ಮತ್ತೆ ರಾಜೀವ್ ಅವ್ರನ್ನ. ಯಾವುದೇ ಫಂಕ್ಷನ್ ಇರ್ಲಿ, ದೇವರಿಗೆ ದೀಪ ಹಚ್ಚುವ ಮೂಲಕ ಯಾವುದೇ ವಿಘ್ನಗಳು ಬರದೇ ಇರ್ಲಿ ಅಂತ ಈವೆಂಟ್ ನ ಆರಂಭ ಮಾಡಿದ್ರು.
ನೋಡಿ ಗೈಸ್, ಸುಜನ್ ಲೋಕೇಶ್ ಅವರು ಭಾಷಣ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಒಂಥರ ಕೋಇನ್ಸಿಡೆನ್ಸ್ ಅನ್ಸುತ್ತೆ, ಎಲ್ಲರೂ ರೆಡ್ ಅಂಡ್ ಎಲ್ಲೋಲ್ಲೇ ಬಂದಿದ್ದೀರಾ. ಸೊ ಕರ್ನಾಟಕದ ಫ್ಲಾಗ್ ಎಲ್ಲ ಕಡೆನೂ ಕಾಣಿಸ್ತಾ ಇದೆ. ಅಂಡ್ ತುಂಬಾ ಹೊತ್ತು ಈ ಥರ ಕೂತು ಕಾರ್ಯಕ್ರಮ ನೋಡೋದು ಇವೆಲ್ಲ ನಾವು ಕಾಲೇಜಲ್ಲಿ ಇರ್ಬೇಕಾದ್ರೆ ನಮಗೂ ಬಹಳ ಖುಷಿ ಕೊಡೋದು. ರಾಜ್ಯೋತ್ಸವ ಅನ್ನೋದು ಒಂದು ಫಾರ್ಮಾಲಿಟಿ ಥರ ಹೋಗಿದೆ ಹಲವಾರು ಕಡೆ. ಏನಂದ್ರೆ ವರ್ಷಕ್ಕೊಂದ್ಸಲಿ ಮಾಡಬೇಕು, ಮಾಡಲೇಬೇಕು ಈ ಥರದ ವಿಚಾರಗಳು. ಆದರೆ ಇಷ್ಟು ಶ್ರದ್ಧೆಯಿಂದ, ಇಷ್ಟು ಒಂದು ಪ್ರೀತಿಯಿಂದ, ಇಷ್ಟು ಒಂದು ತಾಳ್ಮೆಯಿಂದ ನೀವು ರಾಜ್ಯೋತ್ಸವವನ್ನು ಆಚರಿಸ್ತಾ ಇರೋದು ನನಗೆ ತುಂಬಾ ಖುಷಿ ಕೊಡ್ತದೆ, ಮನಸ್ಪೂರ್ವಕವಾಗಿ ಹೇಳ್ತಾ ಇದ್ದೀನಿ. ಆ್ಯಂಡ್ ನನ್ನ ಸಿನಿಮಾ ಟ್ರೈಲರ್ ನೋಡಿದ್ರ ಯಾರಾದ್ರು?
ಎಸ್,
ನೋಡಿಲ್ವಾ? ಏನ್ ಮಾಡ್ತಾ ಇದೀರಾ ಜೀವನದಲ್ಲಿ ಮತ್ತೆ? ಆ ಯಾರ್ಯಾರು ನೋಡಿದಿರ ಹೋಗ್ಲಿ ಕೈಯತ್ತಿ. G S T trailer song ನೋಡಿರೋರು ಯಾರ್ಯಾರು? ಪರವಾಗಿಲ್ಲ, ಮರ್ಯಾದೆ ಉಳಿತು, ನೋಡಿದಿರಲ್ಲ. ನನ್ನ ಸಿನಿಮಾ ಬಗ್ಗೆ ಎಷ್ಟು ನಿಮಗೆ ಹೇಳ್ಬೋದು ಅಂತ ಬಂದಿರೋದು. ಏನಕ್ಕೆ ಇದು ಇಂಪಾರ್ಟೆಂಟ್ ಆಗುತ್ತೆ ಅಂದ್ರೆ, ಸಿನಿಮಾ ಗೆಲ್ಲೋದು ಇಂಪಾರ್ಟೆಂಟ್ ಮಾತ್ರ ಅಲ್ಲ, ಕನ್ನಡ ಸಿನಿಮಾ ಸಿನಿಮಾ ಗೆಲ್ಲೋದು ತುಂಬಾ ಇಂಪಾರ್ಟೆಂಟ್. ನನ್ನ ತಾತ ಸುಬ್ಬಯ್ಯ ನಾಯ್ಡು ಅವರು ಕನ್ನಡದ ಮೊದಲನೇ hero, is the first hero of Kannada. Nineteen thirty four ಅಲ್ಲಿ ರಿಲೀಸ್ ಆದಂಥ ಸತಿ ಸುಲೋಚನ ಮೊದಲನೇ ಕನ್ನಡದ ವಾಕ್ಚಿತ್ರ, ಅಂದ್ರೆ ಟಾಕಿ ಫಿಲಂ. ಅಲ್ಲಿವರೆಗೂ ಬರೀ ಮೂಕಿ ಸಿನಿಮಾ ಇದ್ದಿದ್ದು, ಡೈಲಾಗು ವಾಯ್ಸ್ ಇರ್ತಾ ಇರಲಿಲ್ಲ.
ನಡೀತಿದೆ.
ಒಂದೇ ಒಂದ್ಸಲ ಕೊಡ್ರೋ ಮಂಚು ಅಂತ ಹೇಳಕ್ಕಾಗತ್ತಾ?
ಹಾ.
ಸರ್, ಫಿಲಮ್ ಎಲ್ಲಾರು ಬರ್ತೀವಿ ನಮ್ಮ ಫ್ರೆಂಡ್ ಜೊತೆ, ಅಟೆಂಡೆನ್ಸ್ ಮಾತ್ರ ಮೂರು ಕ್ಲಾಸ್ ಕೊಡ್ಸ್ಬಿಡಿ.
ಸೈಕೋ
ಇನ್ನೇನಾದ್ರು ಬೇರೆ?
ಸರ್, ಮಾಲಲ್ಲೇ ನೋಡ್ತೀವಿ, ಮಾಲಲ್ಲೇ ಬಂದು ನೋಡ್ತೀವಿ, ಮೂರು ಕ್ಲಾಸ್ ಅಟೆಂಡೆನ್ಸ್ ಕೊಟ್ಬಿಡಿ.
ಫೋರ್ ಕ್ಲಾಸ್ ಅಟೆಂಡೆನ್ಸ್ ಸರ್ ಕೊಡ್ತೀರಾ ಸರ್?
ನಿಮ್ ಮೂವಿಗೆ ಬರ್ಬೇಕು ಆದ್ರೆ ಕಾಲೇಜಿಂದ ಫ್ರೀ ಟಿಕೆಟ್ಸ್ ಕೊಡಿಸಿ, ಹಾಲಿಡೇ ಕೊಡಿಸ್ಬಿಡಿ, ಅಟೆಂಡೆನ್ಸ್ ಕೊಡಿಸ್ಬಿಡಿ, ಬಂದ್ಬಿಡ್ತೀವಿ.
ಒಂದು ಕೆಲಸ ಮಾಡು, ನೀನ್ ಇ ಎಮ್ ಐ, ಮನೆ ಬಾಡಿಗೆ, ಸಾಲಗಾರರ ಕಾಟ ಎಲ್ಲ ಬರ್ಕೊಟ್ಬಿಟ್ರು ಕಾಲೇಜವ್ರು ವಹಿಸ್ಕೊಂಡ್ಬಿಡ್ತಾರೆ. ಹಾ ಹಾ ಹೋಗ್ರು ಪಿಕ್ಚರ್ ನೋಡಿ ಅಂದ್ರೆ ಟಿಕೆಟ್ ಕೊಡಿಸಿ, ರಜಾ ಕೊಡಿಸಿ.
ಸರ್
ಏನ್ ಲೈಫಲ್ಲಿ ಯಾವತ್ತೂ ಪಿಕ್ಚರ್ ಹೋಗೇ ಇಲ್ಲ ಕಾಲೇಜಿಂದ.
ನಿಮ್ ಮೂವಿ ತಾನೇ ಅದಕ್ಕೆ, ನಿಮ್ ಮೂವಿ ತಾನೇ ಅದಕ್ಕೆ ಕೊಡ್ಸಿ.
ಆ
ಸರ್ ಸರ್ ಕುರಿ ಪ್ರತಾಪ್ ಎಲ್ಲಿ ಸರ್?
ಕಷ್ಟ ಕಷ್ಟಪಟ್ಟು ಮೂವಿ ಮಾಡಿರೋದು ಟಿಕೆಟ್ ಕೊಡ್ಸಕ, ಟಿಕೆಟ್ ನೀವು ತಗೊಳಕ.
ಸರ್, ಕುರಿ ಪ್ರತಾಪ್ ಎಲ್ಲಿ ಸರ್?
ಹಾ ಯಾರು ಕೇಳ್ರು ಗೊತ್ತಾಗಲ್ಲ.
ಸರ್, ಕುರಿ ಪ್ರತಾಪ್ ಎಲ್ಲಿ ಅಂತ ಕೇಳ್ತಿದಾರೆ ಹುಡುಗಿಯೆಲ್ಲ.
ಹೌದಾ?
ಹಾ, ಫುಲ್ ಫ್ಯಾನ್ಸ್ ಸರ್ ಕುರಿ ಪ್ರತಾಪ್ಗೆ.
ನಾನೇನ್ ಅಲ್ಲ, ನಾನೇನು ಅವ್ನು ಅವ್ನು ಗುತ್ತಿಗೆ ತಗೊಂಡಿದ್ದೀನ? ಅವ್ನು ನನಗೋಸ್ಕರ ಏನ್ ಮಾಡ್ತಾ ಇರೋದು?
ಅಯ್ಯೋ ಸರ್, ನೀವು ನೀವು ಅವರು ಕ್ಲೋಸ್ ಅಲ್ಲ ಸರ್?
ಕ್ಲೋಸ್ ಶೂಟಿಂಗ್ ಅಲ್ಲಿ ಮಾತ್ರ ಕಣೋ, ಜೊತೆಲೇ ಕೂರಿಸ್ಕೊಂಡು ಮಾಡಕ್ಕಾಗುತ್ತೆ.
ಅಯ್ಯೋ,
ನೀನು ಎಂಟ್ರಿ ಅವನು.
correct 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 correct.
Next.
ನೆಕ್ಸ್ಟ್ ಮೂವಿಲಿ ಚಾನ್ಸ್ ಬೇಕಂತೆ ಗೈಸ್.
ಏನಾಗಿ ಮಾಡ್ತೀಯಮ್ಮ? ಏನ್ ಏನ್ ಕ್ಯಾರೆಕ್ಟರ್ ಬೇಕು ನಿಂಗೆ?
ನಿಮ್ ತಂಗಿ ರೋಲ್ ಮಾಡ್ತೀನಿ ಸರ್.
ನನ್ನ ತಂಗಿ ರೋಲ್? ತಂಗಿ ರೋಲೇ ಇಲ್ಲ ಅಂದ್ರೆ?
ಹೀರೋಯಿನ್ ತಂಗಿ ರೋಲ್.
ಮಗಳು.
ಮಗಳು. ಈಗ ನೆಕ್ಸ್ಟ್ ನಾನು ನಿನ್ನಂತ ಮಗಳು ಇಲ್ಲ. ಆ, ಬರೀ ಇಂಥದ್ದು ಏನ್ ಸರ್ ಕೋರಿಕೆಗಳು ಇವ್ರಿಗೆಲ್ಲ? ಓಕೆ, ರೆಡಿ? ಎಲ್ಲರೂ ಮಾಡ್ತೀರಲ್ವಾ? ಮಾಡ್ತೀರಲ್ವಾ ನೀವು ಹುಡುಗ್ರ? ಓಕೆ, ಹಾಕ ಸಾಂಗು. ಎಲ್ಲ ಭೇಟಿಯಾಗಿದ್ದು, ಮಾತಾಡಿದ್ದು, ತರಲೆ ಮಾಡಿದ್ದು. ದಯವಿಟ್ಟು ನಾನು ಹೇಳ್ದಾಗೆ ಕನ್ನಡ ಸಿನಿಮಾನ ಪ್ರೋತ್ಸಾಹಿಸಿ. ನಗಿಸ್ತಾರೆ because day without laugh is a day. Thank you.
Two thousand eighteen two thousand ಏಯ್ಟೀನಿಗೆ ಬಂದಿದ್ದೆ ನಾನು. ಅವಾಗಲೂ ಇಷ್ಟೇ ಒಂದು ಗ್ರ್ಯಾಂಡ್ welcome ಇತ್ತು. ಬಟ್ ಅದು ಕಾಲೇಜ್ ಫೆಸ್ಟಿಗೆ ಬಂದಿದ್ದು. ಬಟ್ ಇವಾಗ ಕನ್ನಡ ರಾಜ್ಯೋತ್ಸವಕ್ಕೆ ಬಂದಿರೋದು ತುಂಬ ತುಂಬ ಖುಷಿ ಇದೆ. ನಾನು ಬರ್ತಾ ಪ್ರಿನ್ಸಿಪಲ್ ಸರ್ನ ಫಸ್ಟ್ ಒಂದೇ ಮಾತು ಕೇಳಿದ್ದು, ಸರ್, ಯಾವಾಗಲೂ ಹೊರಗಡೆ ಇರೋ ಕಾಲೇಜ್ಗಳಲ್ಲಿ ಅಡ್ಮಿಷನ್ಸ್, ಬೋರ್ಡಿಂಗ್ ಸ್ಕೂಲ್ಸ್ ಜಾಸ್ತಿ, ನಮ್ಮ ಕಾಲೇಜಲ್ಲಿ ಎಷ್ಟು ಜನ ಕನ್ನಡ ಕನ್ನಡಿಗರಿದ್ದಾರೆ ಅಂತ ಕೇಳಿದೆ. ಯಾಕಂದರೆ ಅರ್ಥ ಆಗ್ಬೇಕೆ ಕನ್ನಡ ರಾಜ್ಯೋತ್ಸವ ಅಂದ್ರೇನು ಅಂತ. ಅವರು ತುಂಬ ಖುಷಿಯಿಂದ ಹೇಳಿದ್ರು, ಸರ್, ತೊಂಬತ್ತು ಭಾಗ ಕನ್ನಡಿಗರಿದ್ದಾರೆ ನಮ್ಮ ಕಾಲೇಜಲ್ಲಿ ಅಂತ. ಸೊ ಹಾಗಾಗಿ ಇನ್ನು ಹತ್ತು ಭಾಗಕ್ಕೆ ಇನ್ನು ಹತ್ತು ಭಾಗಕ್ಕೆ ನೀವು ಹೇಳ್ಕೊಡೋದು ಸುಲಭ ಆಗುತ್ತೆ, ಅಥವಾ ಕನ್ನಡ ರಾಜ್ಯೋತ್ಸವನ ನಾವು ಆಚರಿಸೋದನ್ನ ನೋಡಿ ಅವ್ರು ಕಲ್ತ್ಕೊಂತಾರೆ. ಸೊ ಅದ್ರ ಬಗ್ಗೆ ಆ, ಒಂದು ಹೆಮ್ಮೆ ಇದೆ.
ಅದಾದ್ಮೇಲೆ ನಾನು ಕನ್ನಡ ಬ್ಯಾಡ್ಜನ್ನ ತಂದಿದ್ದೆ. ಸೊ ಅದನ್ನ ರಾಜೀವ್ ಅವರು ಕೊಟ್ಟೆ. ಅವರು ತುಂಬ ಖುಷಿಯಿಂದ ಇಸ್ಕೊಂಡ್ರು, ಜೊತೆಗೆ ಫೋಟೋ ಕೂಡ ಕೊಟ್ಟರು. ಅಷ್ಟೇ ಅಲ್ಲದೆ ಎರಡು ಬ್ಯಾಚ್ ತಂದಿದ್ದೆ. ಒಂದು ಬ್ಯಾಚ್ ಕೊಟ್ಟಾದ್ಮೇಲೆ ಇನ್ನೊಂದು ಬ್ಯಾಚ್ ಸೃಜನ್ ಅವ್ರಿಗೂ ಕೂಡ ಕೊಟ್ಟೆ.
ಗೈಸ್, ಜಿ ಎಸ್ ಟಿಗೆ ಒಳ್ಳೇದಾಗಲಿ, ಸೃಜನ್ ಸರ್ಗೂ ಒಳ್ಳೇದಾಗಲಿ.
Thank you thank you so much,
ಆದಷ್ಟು ಬೇಗ ಸಿನಿಮಾ ನೋಡಿ, ಕನ್ನಡ ಸಿನಿಮಾನ ಬೆಳೆಸಿ ಹಾಗಂತ ಹೇಳ್ತಾ ಸೃಜನ್ ಅವರೇ ಏನಾದ್ರು ಮಾತಾಡಿದ್ರೆ?
thank you. ಏನಿಲ್ಲ, ಇಪ್ಪತ್ತೊಂಬತ್ತಕ್ಕೆ ಸಿನಿಮಾ ರಿಲೀಸ್ ಆಗುತ್ತೆ.
ಎಸ್,
ನೆಕ್ಸ್ಟ್ ವೀಕ್ ದಯವಿಟ್ಟು ಸಿನಿಮಾ ನೋಡಿ, ಜಿ ಎಸ್ ಟಿನ ನೀವೆಲ್ಲರೂ ಸೇರಿ ಗೆಲ್ಲಿಸ್ಬೇಕು ಅಂತ ಕೇಳ್ಕೊತೀನಿ. All the best and Jai G S T.
thank you sir. Jai G S T. Guys, ಈಗಷ್ಟೇ ಸೃಜನ್ ಅವರು ಹೊರಟ್ರು, ಇವಾಗ ರಾಜೀವ್ ಅವರು ಹೊರಟಿದ್ದಾರೆ. ಇವಾಗ ರಾಜೀವ್ ಅವ್ರನ್ನು ಬೀಳ್ಕೊಡುವ ಬನ್ನಿ. Thank you. So ಹೇಳ್ತಾ ಇವಾಗ ಯಕ್ಷಗಾನ ಎಲ್ಲ ನಡೀತಾ ಇದೆ, ಸೊ ಅಲ್ಲಿಗೋಗೋಣ ಬನ್ನಿ.
ಸರ್ವ ಕನ್ನಡ ದೇಗುಲ.
ದೇಗುಲ ಕನ್ನಡ ದೇಗುಲ ಕನ್ನಡ ದೇಗುಲ ಜಗದ ಚೆಲುವ ಕನ್ನಡ, ಜಗದ ಚೆಲುವ ಕನ್ನಡ, ಕನ್ನಡ ಜಗದ ಚೆಲುವ ಕನ್ನಡ, ಕನ್ನಡ ಕನ್ನಡ ಕನ್ನಡ.
ಏಯ್, ಏನು ಏನ್ ಮಾಡ್ತಾ ಇದೀಯಾ?
ಯಾಕೆ ಸರ್? ಸರ್, ಆ ಹುಡುಗಿ ಲವ್ ಮಾಡ್ತಾ ಇದೀನಿ ಸರ್.
ಲವ್ವ?
ಹೌದು ಸರ್.
ಏಯ್ ತಗಡು, ನೀನ್ ಈ ತರ ಹವಾ ಚಪ್ಪಲಿ ಹಾಕೊಂಡು ಕಿತ್ತೋದ್ರ ಸೈಕಲ್ ಇಟ್ಕೊಂಡು ಅವಳಿಂದ ಒಂದ್ ವರ್ಷ ಅಲ್ಲ ನೂರು ವರ್ಷ ಬಿದ್ರು ಅವಳು ನಿನ್ ಕಡೆ ಮೂಸು ನೋಡಲ್ಲ. ಜೀವನದಲ್ಲಿ ಮುಂದೆ ಬಾ, ಸಂಪಾದನೆ ಮಾಡು. ಇಂಥ ನೂರಲ್ಲ ಸಾವಿರ ಹುಡುಗಿರು ನಿಂದೆ ಬೀಳ್ತಾರೆ. ಲೈಫಲ್ಲಿ ಯಾವತ್ತೂ ಯಾವ್ದ್ರಿಂದ ನಾವು ಬೀಳ್ಬಾರ್ದು, ಪ್ರತಿಯೊಂದು ನಮ್ಮಿಂದ ಬೀಳ್ಬೇಕು. ಆಯ್ತಾ? ತಗೋ, ಇದೇ ಈ ನಾನು ಪಾಲಿಸಿ.
ಓಕೆ ಸರ್, ಆಯ್ತು ಸರ್. ಓಕೆ ಸರ್, ಆಯ್ತು ಸರ್.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. ಒಪ್ಪಿಕೊಂಡೋರು ದಡ್ಡರಲ್ಲ.
ಅದಾದ್ಮೇಲೆ ಬ್ರಹ್ಮಕಲಶ ಲಾಸ್ಟ್ ಸೀನ್ ಮಾಡಿದ್ರು, ಮಸ್ತಾಗಿತ್ತು ಅಂತ ಅನ್ಕೊಳ್ಳಿ ನೋಡಿ.
ಅಷ್ಟಾಯಿತು. ಫಂಕ್ಷನ್ಸ್ ಎಲ್ಲ ಸಕ್ಕತ್ತಾಗಿ ನಡೀತು. ಕ್ಲೈಮ್ಯಾಕ್ಸ್ ಮಾತ್ರ ಸಖತ್ತು, ಸೇಮ್ ಕಾಂತಾರ ನೋಡ್ದಂಗೆ ಇತ್ತು. ಬ್ಯಾಗ್ ತೊಗೊಂಡು ಇವಾಗ ನಾವು ಹೊರಡ್ತಾ ಇದ್ದೀವಿ ನಮ್ಮ ಮನೆ ಕಡೆಗೆ. ಸೊ ಎಂಡಿಂಗು ನಮ್ಮ ಮನೆ ಹತ್ರನೇ ಕೊಟ್ಬಿಡ್ತೀನಿ. ಬನ್ನಿ, ಇಲ್ಲೆಲ್ಲ ಜಗ ಜಗ ಅಂತ ಇದೆ. ಸೊ ಮನೆ ಹತ್ರನೇ ಕೊಟ್ಬಿಡ್ತೀನಿ. ಹೇಗಿತ್ತು ಎಲ್ಲ ಹೇಳ್ತೀನಿ ಮನೆ ಹತ್ರನೇ.
ಈಗಷ್ಟೇ ಮನೆಗೆ ಬಂದೆ. ನೀವೇ ಫಂಕ್ಷನ್ಸ್ ನೋಡ್ದಂಗೆ ಸಖತ್ತಾಗಾಯಿತು. ಕಾಂತಾರ ಸೀನ್ ನೋಡಾದ್ಮೇಲೆ ಫುಲ್ ಸೀಕ್ ಆಗ್ಬಿಟ್ಟೆ, ಯಾಕಂದರೆ ಏನು ಮಾತಾಡೋಕ್ಕೆ ಆಗಿಲ್ಲ, ಅಷ್ಟು ಸಖತ್ತಾಗಿತ್ತು. ಸೇಮ್ ಏನು ಸಿನಿಮಾ ನೋಡಿದ್ವು ಹಾಗೆ ಇತ್ತು. ಆದಷ್ಟು ಕಮೆಂಟ್ ಮಾಡಿ. ಸೊ ಇಲ್ಲಿಗೆ ಈ ವ್ಲಾಗ್ ಏನು ಮಾಡ್ತಾಯಿನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ನಾನು ಡಿಸ್ಲೈಕ್ ಮಾಡಿ. ಸೊ ನೋಡಿದ್ದಕ್ಕೆ ತುಂಬ thanks, ಧನ್ಯವಾದಗಳು. ಜೈ ಕನ್ನಡ.